Urine blockage. Organ push ಮಾಡಿ ಗೇಟ್ ಹಾಕೊಂಡ್ಬಿಡ್ರಪ್ಪ. ಆರ್ಗನ್ ಪುಷ್ ಮಾಡಿ ಹಿಡ್ಕೊಳಕ್ಕಾಗಲ್ಲ, ಪಟ್ ಅಂತ ನೋಡ್ಬೇಕು. ಅರ್ಥ ಆಯ್ತಾ? ಎಲ್ಲಿ ಕಟ್ ಮಾಡಬೇಕು ದಾರ ಪಟ್ ಅಂತ ನೋಡ್ಕೊಂಬಿಡಿ, ಆಯ್ತಾ? ಥೋಡ ಬಡಾರನ ಬಡಾರನ ಬಡಾರ. ಹಾಂ, ಬರ್ರಿ ಬರ್ರಿ ಬರ್ರಿ. ಸರಿ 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 ಸರ್, ನೀವು ಈ ಕಡೆ ಬನ್ನಿ, ಪೆನ್ನವ್ರು ಈ ಕಡೆ ಬನ್ನಿ. ಪೆನ್ ಆಯ್ತಾ? ಅಲ್ಲಿ ಒಂದು ಹುರುಳಿ ಕಾಳಷ್ಟು ಒಂದು ಡಾಟ್ ಬರುತ್ತೆ, ಆ ಡಾಟ್ ಹತ್ರ ಟಕ್ ಅಂತ ಮಾರ್ಕ್ ಮಾಡಿ, ಆಯ್ತಾ?
ಬಾ ಸರಿ ಬಾ.
ಡಾಟ್ ಮಾಡ್ರೆ ಏನಿಲ್ಲ,
ಇಲ್ಲ, ಪೆನ್ ತಗೊಂಡು ಜಸ್ಟ್ ಮಾರ್ಕ್ ಮಾಡೋದು, ಕಟ್ ಮಾಡೋಕ್ಕಾಗಲ್ವಲ್ಲ. ಇದು ಮರಿ ಚೆನ್ನಾಗಿದೆ, ಯಾಕೆ ಕಟ್ ಮಾಡೋಣ?
ನಿನ್ನೆ ಆಪರೇಷನ್ ಮಾಡುವಂತ
ಇದು ಒಂದು ನಿಮಿಷ ಒಂದು ನಿಮಿಷ. ದಾರ ನೋಡ್ತಾ ಇದ್ದೀರಾ? ಈ ದಾರದಲ್ಲಿ ಯೂರಿನ್ ಬರೋ ಅಂಥದ್ದು.
ವೈಟ್ ಇದು.
ಹಾಂ, ವೈಟ್ ದಾರದ್ದು ಮೇನ್ ಆರ್ಗನ್ನಿಂದ ಯೂರಿನ್ ಬರಲ್ಲ. ಇದಕ್ಕೊಂದು ರಬ್ಬರ್ ಗ್ಲೌಸ್ ಇಟ್ಕೊಂಡ್ಬಿಟ್ಟ ಅಂದ್ರೆ ಒಳ್ಳೆ ಗ್ರಿಪ್ ಸಿಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಜೊತೆಲಿ ಇದು ಸಣ್ಣ ಮರಿ ಸ್ವಲ್ಪ ಇಲ್ಲಿ ಮಾರ್ಕ್ ಮಾಡ್ರಿ ಇಲ್ಲಿ. ಏಯ್ ಇಲ್ಲಿ ಅಲ್ಲಲ್ಲ ಅಲ್ಲಲ್ಲ, ಆ ಕಾಳು ಕಾಣ್ತಾ ಇದೆಯಾ?
ಕಾಲ್
ಅದ್ರ ಹಿಂದೆ, ಅದ್ರ ಮುಂದೆ ಏನದು ವೈರ್ ಇದೆ, ಇದು ಇದೆ ವೈಟ್ ವೈಟ್ ಕಾಳು, ವೈಟ್ ದಾರ, ವೈಟ್ ದಾರ ಈ ಕಡೆ ಈ ಕಡೆ ಈ ಕಡೆ, ಇನ್ನು ಹಿಂದೆ, ಇನ್ನೂ ಹಿಂದೆ ಹೋಗಿ, ಇನ್ನೂ ಹಿಂದೆ, ಇನ್ನೂ ಇಲ್ಲ, ದಾರಕ್ಕೆ ಹಾ ಟಚ್ ಆಗಿತ್ತು ನೋಡಿ.
ಇದೆ ಸರ್. ಇಲ್ಲಿ ಇಲ್ಲಿ ಮುಂದೆ. ಹಾ
ಇಲ್ಲ, ಹಿಂದೆ ಹಿಂದೆ ಹಿಂದೆ, ಆ ಪೋರ್ಷನ್ದಲ್ಲಿ ಕಟ್ ಮಾಡ್ಬೇಕು.
ನಮಗೆ ಕಾಣಲಿಲ್ಲ ಹಂಗೆ
ಈ ಸೈಡ್ ಬನ್ನಿ ಸರ್, ವೈಟ್ ಸೈಡ್.
ಇರ, ಇನ್ನೊಮ್ಮೆ ಇನ್ನೊಮ್ಮೆ ತಗೋತೀನಿ. ಹಾ, ಬಂದೈತೆ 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 ನೋಡಿ. ಹಾ, ಏಯ್ ಈ ಲಾಸ್ಟ್ ಆ ಪೋರ್ಷನ್ದಲ್ಲಿ ಕಟ್ ಮಾಡ್ಬೇಕು. ಕ್ಲಿಯರ್ ಆಯ್ತಾ? ಮಾರ್ಕ್ ಮಾಡಿದಾರೆ ಈ ಸಲ.
ಆಯ್ತಾ? ಆ ದಾರ ಹೋಗ್ಬಿಟ್ಟು ಲಾಸ್ಟ್ ಏನು ಟಚ್ ಆಗುತ್ತೆ ಅಲ್ಲ, ಆ ಪೋರ್ಷನ್ದಲ್ಲಿ ಕಟ್ ಆಗ್ಬೇಕು. ಈಗ ಪ್ಲೇನ್ ದಾರ ಒಂದೇ ಡಯಾಮೀಟರ್ದಲ್ಲಿ ಕಾಣ್ತಾ ಇದೆ. ಬ್ಲಾಕ್ ಆದಾಗ ಹೆಂಗಾಗತ್ತೆ ಅಂದ್ರೆ ಈ ತರ ಫನಲ್ ತರ ಆಗುತ್ತೆ. ವೈಟ್ ಕಲರ್ದು ಬಣ್ಣ ಬಣ್ಣ ಕಾಣ್ತಾ ಇರುತ್ತೆ. ಮುಟ್ಟಿದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ. ಲೈಟಾಗಿ ಒಂದು ಉಪ್ಪಿನ ಪುಡಿ ಆ ಒಳಗಡೆ ಹಾಕೊಂಡ್ರೆ ಹೆಂಗೆ ಪ್ರೆಸ್ ಮಾಡಿದ್ರೆ ಹೆಂಗಿರುತ್ತೆ ಒಂದು ನರದಲ್ಲಿ, ಆ ಥರ ಕಾಣ್ತಾ ಇರುತ್ತೆ. ಸೊ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಸಾಕು. ಆ ಥರ ಕಟ್ ಮಾಡಿಬಿಟ್ಟು ಬಿಟ್ಬಿಟ್ಟ ಅಂದ್ರೆ ಯೂರಿನ್ ಪಾಸ್ ಆಗುತ್ತೆ. ಸೊ ಈಗ ಅದಕ್ಕೆ ಯೂರಿನ್ದು ಪ್ರಾಬ್ಲಮ್ ಆಗಿದೆ ಅಂತ ಅನ್ಕೊಳ್ಳಿ, ಅದು ಏನು ಸಿಂಪ್ಟಮ್ಸ್ ಅದು ಇದು ತೋರಿಸ್ತಾ ಇದೆ. ಒಂದು ಪ್ರಾಬ್ಲಮ್ ಇಲ್ಲಿ, ಇದು ಹೊಸಬರು ಜಾಸ್ತಿ ಜನ ಫೇಸ್ ಮಾಡ್ತಾ ಇದ್ದಾರೆ. ಏನು ಹೇಳಿ, ಏನೋ ಪ್ರಾಬ್ಲಮ್ ಇದೆ, ನಾನು ಬಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತೀನಿ, ಅದು ನೆಕ್ಸ್ಟ್ ಸಿಂಪ್ಟಮ್ಸೇ ತೋರಿಸಲ್ಲ. ಹೊಟ್ಟೆ ನೋವು ಆದರೆ ತಾನೇ ಹೊಟ್ಟೆ ನೋವು ಸಿಂಪ್ಟಮ್ಸ್ ತೋರಿಸೋದು. ಅದು ಹೊಟ್ಟೆ ನೋವು ನಾನು ಇಂಜೆಕ್ಷನ್ ಕೊಟ್ಬಿಟ್ಟ ಅಂದರೆ ಆ ಸಿಂಪ್ಟಮ್ಸ್ ತೋರಿಸೋದು ಬಂದ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಪೇನ್ ಕಿಲ್ಲರ್ ಯೂಸ್ ಮಾಡುವಾಗ ನೋಡ್ಕೊಂಡು ಯೂಸ್ ಮಾಡಿ. ಸಿಂಪ್ಟಮ್ಸ್ ನಮಗೆ ಪಕ್ಕಾ ಇಲ್ಲಪ್ಪ ಇದು ಆಯಿತು ಇದನ್ನೇ ಅಂತ ಆದಾಗ ಯೂಸ್ ಮಾಡ್ಕೊಳ್ಳಿ. ಇನ್ನೊಂದು ಏನಂದರೆ, ಈಗ ಸಿಂಪ್ಟಮ್ಸ್ ಇದೆಯೋ ಇಲ್ಲೋ, ಯೂರಿನ್ ಅಂತೂ ಪಾಸ್ ಆಗ್ತಾ ಇಲ್ಲ, ಡೌಟ್ ಬರ್ತಾ ಇದೆ ಅಂಥ ಟೈಮಲ್ಲಿ ಇದ್ರ ಹೊಟ್ಟೆ ಒಳಗೆ ನೀರಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಕರೆಕ್ಟ್? ಹಾಂ. ಸೊ ಇದರಲ್ಲಿ ಹೊಟ್ಟೆಯಲ್ಲಿರುತ್ತೆ. ಈಗ ಹಿಂದ್ಗಡೆಯಿಂದ ರೂಮನ್ನು ಬಂದ್ಬಿಟ್ಟು ಈ ಭಾಗದಲ್ಲಿ, ಲೆಫ್ಟ್ ಭಾಗದಲ್ಲಿ ಹೊಟ್ಟೆ ಇರುತ್ತೆ, ಆಯ್ತಾ? ಇದಕ್ಕೆ 4 ಹೊಟ್ಟೆಗಳು, ಮುಖ್ಯವಾದ ಹೊಟ್ಟೆ ಮತ್ತೆ ನಾವು ಡಿಸ್ಕಷನ್ ನಡೆಯುವಂಥದ್ದು ಹೊಟ್ಟೆ ನಮ್ಮ ಟ್ರೈನಿಂಗಲ್ಲಿ ರೂಮನ್ ಅತಿ ದೊಡ್ಡ ಹೊಟ್ಟೆ. ಸೊ ಅದರಲ್ಲಿ ನೀರು ತುಂಬಿರ್ಬೋದು. ಆ ನೀರು ತುಂಬಿರೋದು ಹೇಗೆ ಅಂತ ನೋಡ್ಕೊಳ್ಳೋದು. ನೋಡ್ಕೊಂಡಿದ್ದೀರಾ ಮರಿ? ಪ್ಲಸ್ ನೋಡಿ, ಜಸ್ಟ್ ಹಿಂಗೆ ಇಲ್ಲೊಂದು ಟ್ರಯಾಂಗಲ್ ಬರುತ್ತೆ. ಈಗ ಚೆನ್ನಾಗಿ ತಿನ್ಕೊಂಡ್ಬಂದಾವ ಇವು. ಇಲ್ಲೊಂದು ಟ್ರಯಾಂಗಲ್ ಬರುತ್ತೆ, ಆಯ್ತಾ? ಇಲ್ಲೊಂದು ಟ್ರಯಾಂಗಲ್ ಬರುತ್ತೆ ಅಲ್ಲ, ನೋಡಿ ಇಲ್ಲಿ ಈ ಟ್ರಯಾಂಗಲ್ ಗ್ಯಾಸ್ ತುಂಬಿದ್ರೆ ಹೊಟ್ಟೆ ಉಬ್ಬರ ಅಂದ್ರೆ ಏನಾಗುತ್ತೆ, ಈ ಕಡೆ ತುಂಬಿಕೊಳ್ಳುತ್ತೆ. ಅಲ್ಲೊಂದು ಮರಿಗೆ ಇದೆ ನೋಡಿ, ವೈಟ್ ಮರಿಗೆ ಇದೆ ಒಂದು, ಆಯ್ತಾ? ಇಲ್ಲಿ ಹಿಂಗೆ ಉಬ್ಬತ್ತೆ, ಹಿಂಗೆ ದಪ್ಪ ಆಗುತ್ತೆ, ಕರೆಕ್ಟಾ? ಇದು ರೂಮನ್ನು ಮೇಲ್ಗಡೆ ಭಾಗ. ಗ್ಯಾಸ್ ಬ್ಲೋಟ್ ಆದಾಗ ಇಲ್ಲಿ ಇಲ್ಲಿ ತುಂಬಿಕೊಳ್ಳುವಂಥದ್ದು. ನೀರು ಕೆಳಗಡೆ ಇರುತ್ತೆ. ಸೊ ಎಲ್ಲಿ ಈ ಪೋರ್ಷನ್ದಲ್ಲಿ ಇಲ್ಲಿ. ಸೊ ಇಲ್ಲಿ ಟಚ್ ಮಾಡಿಕೊಂಡು ಹಿಂಗೆ ಎತ್ತಬೇಕು. ರೈಟ್ ಕಿವಿ ಕೊಡಿ, ಬೇಕಾದ್ರೆ ಕಿವಿ ಕೊಟ್ಕೊಂಡು ನೋಡಿ, ಕೇಳಿಸ್ತಾ ಇಲ್ಲ ಏನು ಸೌಂಡ್, ಆಯ್ತಾ? ಹಿಂಗೆ ಹೊಡೆದ್ರೆ ಗೊತ್ತಾಗಲ್ಲ. ಜಸ್ಟ್ ಪ್ರೆಸ್ ಇಷ್ಟು ಮಾಡಿಕೊಂಡ್ರೆ ನೀರು ತುಂಬಿದಲ್ಲಿ ಚಳಕ್ ಅಂತ ಸೌಂಡ್ ಬರುತ್ತೆ. ಸೊ ಮಾರ್ಕೆಟಲ್ಲಿ ನೀರು ಕುಡಿಸಿ ಸೇಲ್ ಮಾಡ್ತಾರೆ ಅಂತ ಹೇಳ್ತಾರೆ, ಈ ಥರ ನೋಡಿದ್ರು ಆಗುತ್ತೆ. ನಮ್ಮ ಶೆಡ್ಡಿನಲ್ಲಿ ಯೂರಿನ್ ಪ್ರಾಬ್ಲಮ್ ಆದಾಗಲೂ ಈ ಥರ ನೋಡಿಕೊಂಡ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಅದೇ ಥರ ಅಸಿಡೋಸಿಸ್ ಅಂತ ಒಂದು ಸಮಸ್ಯೆ ಬರುತ್ತೆ, ಇನ್ನೂ ಡಿಸ್ಕಷನ್ ಆಗಿಲ್ಲ. ಆ ಟೈಮಲ್ಲೂ ಅಷ್ಟೇ ರಕ್ತದಲ್ಲಿ ಇರುವಂಥ ಎಲ್ಲ ನೀರು ಹೊಟ್ಟೆದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಆವಾಗಲೂ ಇದೇ ಥರ ನಾವು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಬಟ್ ಅದರಲ್ಲಿ ಏನು ಡಿಸೆಂಟ್ರಿ ಎಲ್ಲ ಇರುತ್ತೆ, ಅದು ಚೆಕ್ ಮಾಡ್ಕೊ ಅಲ್ಲಿ ಮಾತಾಡೋಣ ಅಲ್ಲಿ. ಸೊ
ಬ್ಲಾಕ್ ಆದಾಗ ಕಟ್ ಮಾಡಿದಾಗ ಅದಕ್ಕೆ
ಏನು ಸಮಸ್ಯೆ ಇಲ್ಲ. ಹಾಂ, ಹೆಂಗೆ ಕಟ್ ಮಾಡ್ತೀರಿ ಈಗ? ಒಂದು ಕತ್ರಿ ಅದಕ್ಕೋಸ್ಕರ ಅಂತ ಸಪ್ರೇಟಾಗಿ ಇಟ್ಕೊಂಡ್ಬಿಡಿ. ಒಂದು ಕತ್ರಿ ಸಪ್ರೇಟ್ ಅದಕ್ಕೇನೆ. ಒಂದು ನಿಮ್ದು ಏನು ಕಿಟ್ ಇದೆ, ಮೆಡಿಕಲ್ ಕಿಟ್, ಅದರಲ್ಲಿ ಕತ್ರಿ ಅಂತ ಹಾಕೊಂಡ್ಬಿಡಿ, ಆಯಿತಾ? ಯಾಕಂದರೆ ಇದು ಬರೋದೇ ಪ್ರಾಬ್ಲಮ್, ಇದರಿಂದ ಎಸ್ಕೇಪ್ ಇಲ್ಲ, ಆಯಿತಾ?
ಓಕೆ, ಕಟ್ ಮಾಡೋದ್ರಿಂದ ನಾಳೆ ದಿವಸ ಗಾಯ ಆಗೋದು, ಕೀತ್ಕೊಳ್ಳೋದು.
ಏನಿಲ್ಲ. ಅದಕ್ಕೆ ಫಸ್ಟ್ ಏನು ಮಾಡ್ತೀರಿ, ಈಗ ನಾವು ಹಿಂಗೆ ಮುಟ್ಟಿದ್ರೆ ಹಂಗೆ ಮುಟ್ಬೇಡಿ. ಫಸ್ಟು ಟಿಂಚರ್ ಐಡಿನ್ ಅಂತ ಬರುತ್ತೆ, ಮಾಮೂಲಿ ನಾವು ಗಾಯ ಗೀಯ ಹಾಕೊಂಡ್ರೆ ನಮಗೂ ಹಾಕ್ತಾರೆ ಹಾಸ್ಪಿಟಲ್ಗೆ ಹೋದಾಗ. ಕೈ ಒರೆಸ್ಕೊಳ್ಳಿ, ಕರೆಕ್ಟಾ? ಕತ್ರಿ ಮೇಲೆ ಇದು ತಗೊಂಡು, ಏನು ಕಾಟನ್ ತಗೊಂಡು ಕತ್ರಿ ಒರೆಸ್ಕೊಳ್ಳಿ. ಒಬ್ಬ ನಿಂತ್ಕೊಳ್ಳಿ, ಒಬ್ಬ ಹಿಡ್ಕೋತಾನೆ, ಒಬ್ಬ ಕರೆಕ್ಟಾಗಿ ಆ ಜಾಗ ಬಂದ ತಕ್ಷಣ ಕಟ್, ಕರೆಕ್ಟಾ? ಇಷ್ಟು ಮೂರು ಜನ ಬೇಕೇ ಬೇಕು. ಓಕೆ, ಮಗ ಇಲ್ಲ ಅಂದರೆ ನಾನು ವೈಫ್ ಇಬ್ಬರು ಸೇರ್ಕೊಂಡೇ ಮಾಡ್ತೀವಿ, ಹೆಂಗೋ ಒಂದು ಒಟ್ಟಲ್ಲಿ ಮಾಡ್ತೀವಿ. ಸ್ವಲ್ಪ ಗುದ್ದಾಡ್ಬೇಕಾಗತ್ತೆ, ಬಟ್ ಆಗತ್ತೆ. ಅದಾದಮೇಲೆ ಒಂದು ಡಬ್ಬಿದಲ್ಲಿ ಟಿಂಚರ್ ಐಡಿನ್ ರೆಡಿ ಇಟ್ಕೊಳ್ಳಿ. ಕಟ್ ಆಯಿತು ಅಂದರೆ ಟಕ್ ಅಂತ ಅಲ್ಲಿಂದ ಟಿಂಚರ್ ಐಡಿನ್ ಅದ್ರ ಮೇಲೆ ಹಾಕ್ಬಿಡ್ಬೇಕು. ಸೊ ಸೆಪ್ಟಿಕ್ಕು ಅಂಥದ್ದು ಗಾಯ ಆಗುವಂಥದ್ದು ಏನೂ ಸಮಸ್ಯೆ ಬರಲ್ಲ. ಸೆಪ್ಟಿಕ್ ಬೇಸಿಕ್ಲಿ ಆಗಲ್ಲ.